ನಮಸ್ತೆ Karnataka, welcome back to Radha Ravi YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವಾಗಂತೂ ಜಾತ್ರೆ ಸೀಸನ್ ಶುರುವಾಗ್ಬಿಟ್ಟಿದೆ. ನಮ್ಮ ಕಡೆ ಫೆಬ್ರವರಿಯಿಂದಲೇ ಜಾತ್ರೆ ಶುರುವಾಗ್ಬಿಡ್ತವೆ. ಪ್ರತಿಯೊಂದೂರಲ್ಲೂ ಸಹ ಜಾತ್ರೆಗಳು ಶುರುವಾಗ್ತಾ ಇದ್ದಾವೆ. ಇದು ಗುಬ್ಬಿ ತಾಲೂಕಿನಲ್ಲಿರೋಂತಹ ಮಾದಾಪುರದಲ್ಲಿ, ಅಂದರೆ ಮಣ್ಣಮ್ಮ ಮಾದಾಪುರದಮ್ಮ ಅಂತ ಇದೆ. ಪ್ರತಿ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ಜಾತ್ರೆನ ಒಂದು ವಾರ ಫುಲ್ಲು ಮಾಡ್ತಾರೆ. ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ನೋಡಿ, ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಬಹಳ ವಿಜೃಂಭಣೆಯಿಂದ ಈ ಜಾತ್ರೆನ ನಡೆಸ್ತಾರೆ. ಬಹಳ ಒಂದು ಶಕ್ತಿ ಇರೋಂತಹ ದೇವರು ಅಂತಲೇ ಹೇಳ್ಬೋದು. ಪ್ಲಸ್ ತುಂಬ ದೂರದ ಊರುಗಳಿಂದ ಸಹ ಇಲ್ಲಿಗೆ ಜನ ಬರ್ತಾರೆ. ಸುಮಾರು ಒಂದು ವಾರಗಳ ಕಾಲ ಈ ಜಾತ್ರೆ ನಡೆಯುತ್ತೆ. ಪ್ರತಿ ಅಂದರೆ ಒಂದು ದಿವಸ ಆರತಿ, ಅಗ್ನಿಗೊಂಡ ಇರುತ್ತೆ, ಮತ್ತು ರಥೋತ್ಸವ ಇರುತ್ತೆ, ಮತ್ತು ಜೊತೆಗೆ ಒಂದೊಂದು ಊರಿನಿಂದಲೂ ಸಪ್ ಸಪ್ರೇಟು ಮುತ್ತಿನ ಪಲ್ಲಕ್ಕಿ ಮತ್ತು ತೆಪ್ಪೋತ್ಸವ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ದಿವಸನೂ ಒಂದೊಂದು ಥರ ವಿಶೇಷ ಈ ದೇವಸ್ಥಾನದಲ್ಲಿ ಇರುತ್ತೆ. ದೇವಸ್ಥಾನವೂ ಸಹ ಬಹಳ ವಿಶಾಲವಾಗಿದೆ ಅಂತಲೇ ಹೇಳ್ಬೋದು. ಜಾತ್ರೆ ಅಂದರೆ ಕೇಳಬೇಕಾ, ಎಲ್ಲ ಥರದ ಆಟ ಸಾಮಾನುಗಳು, ತಿಂಡಿ, ಪ್ರತಿಯೊಂದು ಹೂವು ನೋಡಿ ಎಷ್ಟೊಂದು ಅಂಗಡಿಗಳಿದೆ ಅಂತ ಹೇಳಿ ಹೇಳ್ಬೋದು. ತುಂಬಾ ಸಖತ್ತು ಅಂಗಡಿಗಳು ಇಟ್ಕೊಂಡಿರ್ತಾರೆ ಇಲ್ಲಿ. ಅಂದರೆ ಜಾಗನೂ ಅಷ್ಟೇ ತುಂಬ ವಿಶಾಲವಾಗೈತೆ. ಹಾಗಾಗಿ ತುಂಬ ದೊಡ್ಡದಾಗೇನೆ ಈ ಜಾತ್ರೆನ ಮಾಡ್ತಾರೆ. ಅಂದರೆ ಒಂದು ಆ ಏಳು ದಿವಸ ಅಂದರೆ ಒಂದು ವಾರ ಫುಲ್ಲು ಜಾತ್ರೆ ಇರುತ್ತೆ. ಇವತ್ತು ರಥೋತ್ಸವ ಇತ್ತು. ಸೊ ಹಾಗಾಗಿ ಈಗ ರಥೋತ್ಸವ ನಡೆಯೋದಕ್ಕೆ ಅಂದರೆ ಅಲ್ಲಿಗೆ ದೇವ್ರನ್ನ ಕೂರ್ಸೋದಕ್ಕೆ ಅಂತೇಳಿ ದೇವ್ರನ್ನ ಎತ್ಕೊಂಡ್ಬರ್ತಾಯಿದ್ದಾರೆ. ಅಂದರೆ ಸುತ್ತಮುತ್ತ ಹಳ್ಳಿಗಳೆಲ್ಲ ಇರ್ತಾ ಇರುತ್ತಲ್ಲ, ಅಲ್ಲಿಂದ ಎಲ್ಲರೂ ಸಹ ಜನಗಳು ಹೋಗ್ತಾರೆ. ಪ್ರತಿಯೊಂದು ಊರಲ್ಲೂ ಸಹ ಆರತಿಗಳ್ನ ಮಾಡ್ತಾರೆ ಮಾಡೋ ಅಂಥವ್ರು. ಅಂದರೆ ಒಕ್ಲುಗಳು ಜಾಸ್ತಿ ಇರ್ತವೆ, ಇದು ಇರುತ್ತೆ ಈ ದೇವಸ್ಥಾನದಲ್ಲಿ. ಸೊ ಹಾಗಾಗಿ ಒಕ್ಲು ಯಾರ್ಯಾರು ಇರ್ತಾರೋ ಅವರೆಲ್ಲರೂ ಸಹ ಪೂಜೆ ಮಾಡಿಸೋದಕ್ಕೆ ಅಂತೇಳಿ ಹೋಗ್ತಾರೆ. ಪ್ರತಿದಿನವೂ ಸಹ ಇಲ್ಲಿ ವಿಶೇಷವಾದಂತಹ ಪೂಜೆಗಳನ್ನೆಲ್ಲನೂ ಸಹ ಮಾಡ್ತಾರೆ. ಹಾಗೆ ಅಮಾವಾಸ್ಯೆಗಳಲ್ಲಿ, ಪೌರ್ಣಮಿಗಳಲ್ಲೂ ಸಹ ಬಹಳ ವಿಶೇಷವಾದಂತಹ ಪೂಜೆಗಳು ನಡೀತಾನೆ ಇರ್ತವೆ ಅಂತಲೇ ಹೇಳ್ಬೋದು. ಸಖತ್ತು ಜನ ಬರ್ತಾರೆ, ಸುತ್ತಮುತ್ತ ಸಖತ್ತು ಭಕ್ತಾದಿಗಳನ್ನ ಹೊಂದಿದೆ ಈ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಸಾಮಾನ್ಯ ಎಲ್ರಿಗೂ ಗೊತ್ತಿರುತ್ತೆ ಮಣ್ಣಮ್ಮ ಅಂದರೆ ಇವಾಗ ಅಣ್ಣಮ್ಮ ಹೆಂಗಿದೆಯೋ ಬೆಂಗಳೂರಲ್ಲಿ, ಅದೇ ರೀತಿ ಇವೆಲ್ಲ ಅಕ್ಕ ತಂಗೀರು ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಜಾತ್ರೆ ತುಂಬಾ ಚೆನ್ನಾಗಿ ನಡೆಯುತ್ತೆ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಆಟಗಳು ಎಲ್ಲ ಮಕ್ಕಳನ್ನೆಲ್ಲ ಆಕರ್ಷಿಸೋದಕ್ಕೆ ಆಟಗಳು ಎಲ್ಲ ನೋಡಿ ಎಷ್ಟೊಂದು ರಥೋತ್ಸವ ಆದಮೇಲೆ ಕ ಕಲ್ಯಾಣಿನಲ್ಲಿ, ಅಂದರೆ ಇಲ್ಲಿ ದೇವಸ್ಥಾನದ ಎದುರುಗಡೆನೇನ ಇಲ್ಲಿ ಕಲ್ಯಾಣಿ ಇದೆ ನೋಡಿ. ಇಲ್ಲಿ ತೆಪ್ಪೋತ್ಸವ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ತೆಪ್ಪೋತ್ಸವ. ಬಟ್ ಇವತ್ತಿರಲಿಲ್ಲ ಅಷ್ಟೇನ ತೆಪ್ಪೋತ್ಸವ, ನಾಳೆ ಇರುತ್ತೆ. ಸೊ ಹಾಗಾಗಿ ಇಲ್ಲೆಲ್ಲ ರೆಡಿ ಮಾಡ್ತಾರೆ ದೇವ್ರನ್ನ ಇದರಲ್ಲಿ ತೆಪ್ಪದಲ್ಲಿ ಕೂರಿಸ್ಕೊಂಡು ಫುಲ್ಲು ಅಲ್ಲಿ ಮೆರವಣಿಗೆ ಎಲ್ಲ ಮಾಡಿಸ್ಕೊಂಡು ಮಾಡ್ತಾರೆ. ಅಂದರೆ ಇಲ್ಲಿ ಪ್ರತಿನಿತ್ಯ ದಾಸೋಹ ಇರುತ್ತೆ. ಅಂದರೆ ಭಕ್ತಾದಿಗಳನ್ನ ಅವ್ರವ್ರ ಮನೆಯಿಂದನೇ ಅಡುಗೆ ಮಾಡ್ಕೊಂಬಂದು ಎಲ್ರಿಗೂ ಸಹ ಪ್ರಸಾದ ವಿನಿಯೋಗನ ಮಾಡ್ತಾ ಇರ್ತಾರೆ. ಪ್ರತಿದಿನವೂ ಸಹ ಇವಾಗ ಎಷ್ಟು ದಿನ ಜಾತ್ರೆ ನಡೆಯುತ್ತೆ ಅಷ್ಟು ದಿನವೂ ಸಹ ಪ್ರಸಾದ ವಿನಿಯೋಗ ಇರುತ್ತೆ. ಇದು ಅಂದರೆ ಆರತಿ ತೊಗೊಂಬಂದಿದ್ದಾರೆ. ಆರತಿ ಇರುತ್ತಲ್ಲ ಅವತ್ತು ಆರತಿ ಕೊಂಡೋತ್ಸವ ಎಲ್ಲ ಇರುತ್ತೆ ನೋಡಿ. ಆರತಿಗಳೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ.
ಗಾಡಿ ತರ ಕಾಲಕ್ಕೆಲ್ಲ.
ಯೂಟ್ಯೂಬ್ ಹಾಕ್ಲಿ. ಬರಲ್ಲ. ಇನ್ನ ಹಾಕಿಲ್ಲ, ಹಾಕಿಸ್ತೀನಿ. ಇನ್ನ ಅಲ್ಗೊಂದ್ಸತಿ ಹೋಗ್ಬೇಕು, ಆಟ ಆದ ಆಟ ಆಡದ ಹಿಡಿಯಕ್ಕೆ.
ಅಂದರೆ ಕಡಲೆಪುರಿ ಎಲ್ಲ ನೋಡ್ತಾ ಇದ್ರೆ ಬಾಲ್ಯದ್ದೆಲ್ಲ ನೆನಪು ಬರುತ್ತೆ ಅಂತ ಹೇಳ್ಬೋದು. ಆವಾಗ ನಮಗೆ ಇದೇ ಹೆಚ್ಚು ಅಂತ ಹೇಳ್ಬೋದು. ಯಾವುದಾದ್ರೂ ಜಾತ್ರೆಗೆ ಹೋದರೆ ಫಸ್ಟು ಕಡಲೆಪುರಿ ತಂದವರ ಅಂತೇಳಿ ನೋಡ್ತಾ ಇದ್ವಿ ನಾವು. ಬಟ್ ಈಗಿನ ಮಕ್ಕಳು ಯಾರು ತಿನ್ನೋದೇ ಇಲ್ಲ ಅನಿಸುತ್ತೆ. ಬಟ್ ಆವಾಗ ನಮಗೆ ಇದೇ ವಿಶೇಷ ಅಂತ ಹೇಳ್ಬೋದು. ಇಲ್ಲೇ ರೆಡಿ ಮಾಡಿ ಮಾಡ್ತಾರೆ, ತುಂಬಾ ಟೇಸ್ಟಿಯಾಗಿ, ಅಂದರೆ ಒಂಥರ ಫ್ರೆಶ್ ಆಗಿರುತ್ತೆ. ಹಾಗಾಗಿ ನಾವೆಲ್ಲ ತೊಗೊಂಡು ಬರ್ತೀವಿ ಆಲ್ಮೋಸ್ಟ್ ಹೋದಾಗೆಲ್ಲನ. ಚೆನ್ನಾಗಿರುತ್ತೆ ಒಂಥರ ಅದು. ಅದು ಬತಾಸು ಮತ್ತು ಇನ್ನೊಂದು ಕಡಲೆದೆಲ್ಲ ಹಾಕ್ಕೊಡ್ತಾರಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಒಂಥರ ಜಾತ್ರೆ ಕಡಲೆಪುರಿ. ಮಾಮೂಲಿ ಕಡಲೆಪುರಿಗಿಂತ ಜಾತ್ರೆ ಕಡಲೆಪುರಿ ತುಂಬಾ ಟೇಸ್ಟಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ನಿಮಗೂ ಸಹ ಕಡಲೆಪುರಿ ಇಷ್ಟನಾ ಅಂತೇಳಿ ಕಮೆಂಟ್ ಮಾಡಿ. ಅಂದರೆ ಇವಾಗ ದೇವ್ರನ್ನ ಎತ್ಬಿಟ್ಟು ರಥೋತ್ಸವಕ್ಕೆ ಕೂರ್ಸೋದಕ್ಕೆ ಅಂತೇಳಿ ದೇವ್ರನ್ನೆಲ್ಲ ಕರ್ಕೊಂಬರ್ತಾಯಿದ್ರು. ನೋಡಿ, ಇವಾಗ ದೇವ್ರುಗಳ್ನ ಕರ್ಕೊಂಡ್ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಇದೆ ಅಂತೇಳಿ ದೇವ್ರಿಗೆಲ್ಲ ಅಲಂಕಾರನೂ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನೆಕ್ಸ್ಟು ಅದನ್ನು ರಥೋತ್ಸವ ಅಂದರೆ ರಥ ರೆಡಿ ಮಾಡಿರ್ತಾರಲ್ಲ ತೇರು, ಅದಕ್ಕೆ ಕೂರಿಸಿ ರಥೋತ್ಸವನ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ. ನೀವು ಯಾರಾದರೂ ನೆಕ್ಸ್ಟು ಬರೋದಾದರೆ, ಅಂದರೆ ಇದು ಲಾಸ್ಟ್ ಅಲ್ಲೇ ಹಬ್ಬಕ್ಕಿಂತ ಮುಂಚೆನೇ ಆಗೋಗಿರೋದು. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟನ್ನ. ನೆಕ್ಸ್ಟ್ ಇಯರು ಬನ್ನಿ ಜಾತ್ರೆಗೆ, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ. ನೋಡಿ, ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank.